ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಡಾಕ್ಟರ್ ವರ್ಣಿಕಾ ಜಿ ಎನ್. ನಾನು ಆಯುರ್ವೇದಿಕ್ ಡಾಕ್ಟರ್, ಸ್ಪಿರಿಚುವಲ್ ಹೀಲರ್ ಮತ್ತು ಟ್ಯಾರೋ ಗೈಡ್. ಹಲವು ವರ್ಷಗಳಿಂದ ಟ್ಯಾರೋ ಮತ್ತು ಎನರ್ಜಿ ಹೀಲಿಂಗ್ ಮೂಲಕ ಜನರಿಗೆ ಜೀವನದ ಸಮಸ್ಯೆಗಳಲ್ಲಿ ಮಾರ್ಗದರ್ಶನವನ್ನು ನೀಡುತ್ತಾ ಬಂದಿದ್ದೇನೆ. ಈ ಚಾನೆಲ್ನಲ್ಲಿ ನಾನು ಟ್ಯಾರೋ ರೀಡಿಂಗ್ ಮೂಲಕ ನಿಮಗೆ ಸ್ಪಷ್ಟತೆಯನ್ನು ಕೊಡುತ್ತೇನೆ.
ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋ ಕುಂಭ ರಾಶಿಯವರಿಗೆ ಆಗಿರುತ್ತೆ. ಸೊ ಕುಂಭ ರಾಶಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ ಆ್ಯಂಡ್ ಏನನ್ನ ಪರಿಗಣನೆಗೆ ತಗೋಬೇಕು, ಯಾವುದ್ರಲ್ಲಿ ಎಚ್ಚರಿಕೆ ಇರಬೇಕು ಅಂತ ಅನ್ನೋದು ಈ ಒಂದು ವಿಡಿಯೋ ಇರುತ್ತೆ. ಸೊ ಕೊನೆಯದಾಗಿ ನೋಡಿ, ಕೊನೆ ತನಕ ನೋಡಿ. ಓಕೆ, ಆ್ಯಂಡ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ರೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಸೊ ಕುಂಭ ರಾಶಿಯಲ್ಲಿ ಪಾಸ್ಟಲ್ಲಿ ಏನಿತ್ತು ಆ್ಯಂಡ್ ಪ್ರೆಸೆಂಟಲ್ಲಿ ಏನಿದೆ, ಫ್ಯೂಚರಲ್ಲಿ ಏನೆಲ್ಲ ಬರುತ್ತೆ ಅಂತ ಅನ್ನೋದು ನೋಡ್ತಾ ಹೋಗೋಣ. Thank you. Okay, envy card ಬಂದಿರೋದು. Okay, number two, mood fluctuations ತುಂಬಾನೇ ಜಾಸ್ತಿ ಇರುವಂಥದ್ದು ಕಾಣಿಸ್ತಾ ಇದೆ. The garden and the gate, ನೀವು ತುಂಬಾನೇ ಜಾಸ್ತಿ ಒಂದು ನೇಚರ್ಗೆ ಕನೆಕ್ಟ್ ಆಗಿರುವಂಥದ್ದು ಕಾಣಿಸ್ತಾ ಇದೆ. ಆ್ಯಂಡ್ ಅಪಾರ್ಚುನಿಟೀಸ್ ಕೂಡ ಬಂದಿದೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ. ಆ್ಯಂಡ್ ಅಪಾರ್ಚುನಿಟೀಸ್ಗಳನ್ನ ನೀವು ಕೆಲವೊಬ್ರು ಇಲ್ಲಿ ತಗೊಂಡಿದ್ದೀರಾ, ಚೆನ್ನಾಗಿ ಮುಂದುವರೆದಿದ್ದೀರಾ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕುಂಭ ರಾಶಿಯಲ್ಲಿ. ಬಟ್ ಕೆಲವೊಬ್ಬರಿಗೆ ಸ್ಟಕ್ ಫೀಲಿಂಗ್ ಇದೆ. ಓಕೆ, ಏನೋ ಒಂದ್ ಕಡೆ ಸ್ಟಕ್ ಫೀಲಿಂಗ್ ಇದೆ, ಆಸೆಗಳು ಇದೆ, ಅದನ್ನ ಪೂರೈಕೆ ಆಗದೆ ಇರೋದು ಕೂಡ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲೇ ನಿಂತ್ಕೊಂಡು ವಜ್ರದ ಒಂದು ಸುಂದರವಾಗಿರುವಂತಹ ಒಂದು ಹ್ಮ್ ಬಂಗಾರದ ಮನೆಯನ್ನ ಕನಸನ್ನ ಕಾಣ್ತಾ ಇದೆ, ಕಾಣಿಸ್ ಮೀನ್ಸ್ ಕನ್ಸ್ ಕಟ್ಟಿರ್ಬೋದು ಅಂತ ಹೇಳ್ಬೋದು. Okay okay the broken heart, indecision, the man holding a coin, the temple path. Okay, ಇಲ್ಲಿ ನಿಮ್ಮ ಒಂದು ಏನ್ ಮಾಡ್ತಾ ಇದ್ದೀರಾ? ಓಕೆ, ಪ್ರೆಸೆಂಟ್ ಅಲ್ಲಿ ನಾನು ನಿಮ್ಮ ಒಂದು ಎನರ್ಜಿಯನ್ನ ಚೆಕ್ ಮಾಡ್ಬೇಕಾದ್ರೆ ನಿಮ್ಮ ಒಂದು ಡಿಸಿಷನ್ಗಳು ಸರಿಯಾಗಿ ಇಲ್ಲ. ಅಂಡ್ ಅದು ಬೇರೆಯವರು ಕೂಡ ಹೇಳ್ತಾ ಇದ್ದಾರೆ, ನಿನ್ ನೀನ್ ಹೋಗ್ತಾ ಇರುವಂತಹ ದಾರಿ ಸರಿ ಇಲ್ಲ, ನೀನು ಮಾಡ್ತಾ ಇರುವಂತಹ ಕೆಲಸ ಸರಿ ಇಲ್ಲ, ನೀನ್ ಇದನ್ನ ಸರಿ ಮಾಡ್ಕೋ ಅಂತ ಅನ್ನೋದು ಹೇಳ್ತಾ ಇರ್ಬೋದು ನಿಮ್ಗೆ ಪದೇ ಪದೇ ಕಾಣಿಸ್ಕೊಂತ ಇದೆ, ಸ್ವಲ್ಪ ಗಮನ ಕೊಡಿ, ಯಾಕೆ ಹೇಳ್ತಾ ಇದ್ದಾರೆ, ಏನ್ ಹೇಳ್ತಾ ಇದ್ದಾರೆ ಅಂತ. ಸೊ ಹರ್ಟ್ ಆಗಿದೆ, ಅದರಿಂದ ಕೆಲವೊಂದು ವಿಚಾರದಲ್ಲಿ ನಿಮ್ಗೆ ಹರ್ಟ್ ಆಗಿದೆ, ಎಲ್ಲದೂ ಕೂಡ ಓಕೆ. ಬಟ್ ಪದೇ ಪದೇ ಯಾರೋ ಬಂದು ನಿಮ್ಗೆ ಒಂದು ಸಜೆಷನ್ಸ್ ಅನ್ನ, ಗುರುವಿನ ಕಾರ್ಡ್ ಬಂದಿರೋದ್ರಿಂದ ನೋಡಿ ಎಷ್ಟ್ ಚೆನ್ನಾಗಿ ಬಂದಿದೆ, ಸಜೆಷನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಬಟ್ ಸಜೆಷನ್ಸ್ ಅನ್ನ ನೀವು ತಗೋಬೇಕಾಗತ್ತೆ. Okay, and man holding a coin ಬಂದಿರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕೆಲವೊಂದು ಫಂಡ್ಸ್ಗಳು ಏನಾದರೂ ಇತ್ತು ಅಂತಂದ್ರೆ ರಿಟರ್ನ್ ಆಗಿ ಬರುವಂಥದ್ದು ಅಂಡ್ ಇನ್ಕ್ರೀಸ್ ಆಗು ಇನ್ಕ್ರೀಸ್ ಆಗುವಂಥದ್ದು, ಫ್ರೆಂಡ್ಸ್ ಆಗುವಂಥದ್ದು ಕೂಡ ತೋರಿಸುತ್ತೆ. ಓಕೆ, ನಿಮ್ಮ ಒಂದು ಹೆಲ್ತ್ ರಿಲೇಟೆಡ್ ಆಗಿ ನಾನು ನೋಡೋದಾದ್ರೆ ಕುಂಭರಾಶಿ ಏನ್ ಮೆಸೇಜಸ್ ಇದೆ? Eight of swords, four of swords. Okay, so ಇಲ್ಲಿ ಹೆಲ್ತ್ ರಿಲೇಟೆಡ್ ಆಗಿ ಕೂಡ ಫಿಸಿಕಲ್ ಆಗಿ ಏನೂ ಆಗದೆ ಇರ್ಬೋದು. ಓಕೆ, ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೀರಾ ಅಂಡ್ ಅದನ್ನ ಹೊರಗಡೆ ಬರ್ಲಿಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ, ಬಟ್ ಆದ್ರೆ ಹೊರಗಡೆ ಬರ್ಬೇಕಾಗತ್ತೆ. ಓಕೆ, ನಿಮ್ಮ ಒಂದು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಆದಷ್ಟು ಟ್ರೀಟ್ಮೆಂಟೋ, ಹೀಲಿಂಗ್ಸೋ, ರೆಮಿಡೀಸೋ ಏನಾದ್ರೂ ಮಾಡಿ ಆ ಒಂದು ಹೆಲ್ತ್ ಕಂಡೀಷನ್, ನಿಜವಾಗ್ಲೂ ಹೆಲ್ತ್ ಕಂಡೀಷನ್ ನಮ್ಗೆ ಸರಿ ಇಲ್ಲ ಅಂತ ಅಂದ್ರೆ ಪ್ರಾಪರ್ ಆಗಿ ಟ್ರೀಟ್ಮೆಂಟ್ ಅನ್ನ ತಗೊಳ್ಳಿ ಅಂತ ಹೇಳ್ಬಿಟ್ಟು ಬರ್ತಾ ಇರುವಂತದ್ದು. ಓಕೆ, ಸೊ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಒಂದು card eight of pentacles and the five of wands. And ಇಲ್ಲಿ ತೋರಿಸ್ತಾ ಇರುವಂತದ್ದು ನಿಮ್ಮ ಒಂದು ಅಪೋಸಿಟ್ ಪರ್ಸನ್ಗೆ ನೀವು ರೆಸ್ಪೆಕ್ಟ್ ಮಾಡಿ, ಅಪೋಸಿಟ್ ಪರ್ಸನ್ ಯಾರೇ ಇದ್ರೂ ಕೂಡ. ಸೊ ರಿಲೇಶನ್ಶಿಪ್ ಅಂತಂದ್ರೆ ಇಲ್ಲಿ ಇಬ್ರು ಅಂತ ಅಂದಂಗಾಯ್ತಲ್ವಾ. ಸೊ ಅದು ಫ್ಯಾಮಿಲಿ ಆಗಿರ್ಬೋದು, ಸೊಸೈಟಿಯಲ್ಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು. So please give me a respect, ಒಂದ್ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ ಅಂಡ್ ಆ ಪ್ರೀತಿಯನ್ನ ಕೊಡಿ. ಸೊ ಆಗ ನಿಮ್ಗೆ ನಿಮ್ಮ ವೇಯಲ್ಲಿ ಹೋಗುತ್ತೆ. ಅವ್ರಿಗೂ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ. ಓಕೆ, ಅವ್ರದ್ದು ವೇ ಅವ್ರದ್ದು ಏನಿದೆ ಅಂತನಾದ್ರೂ ಕೇಳಿ ಒಂದ್ ಸ್ವಲ್ಪ, ಆ ಥರದಲ್ಲಿ ತೋರಿಸ್ತಾ ಇದೆ. ಓಕೆ, ಕೆರಿಯರ್, ಮನಿ, ಹೆಲ್ತ್ ಏನಿದೆ? ಕ್ವೀನ್ ಆಫ್ ಕಪ್ಸ್ ಪಾಸಿಟಿವ್ ಆಗಿ ಇದೆ. ಟೂ ಆಫ್ ಸೋರ್ಡ್ಸ್, ಹಣವನ್ನ ನೀರಿನಂತೆ ಖರ್ಚು ಮಾಡಬೇಡಿ. ಮುಂದಿನ ದಿನಗಳಲ್ಲಿ ಹಣಕಾಸಿನ ಅವಶ್ಯಕತೆ ಬಿದ್ದರೂ ಬೀಳಬಹುದು ಅಂತ ಹೇಳ್ಬಿಟ್ಟು ಒಂದು ಸಜೆಷನ್ಸ್ ಅನ್ನ ಯೂನಿವರ್ಸ್ ಕೊಡ್ತಾ ಇದೆ. ಓಕೆ, Preserve and you will overcome problem. ಆ ಒಂದು ಪ್ರಾಬ್ಲಮ್ ಏನೇ ಇದ್ರೂ ಕೂಡ ಅದು ನೀವು ಅದರಿಂದ ಹೊರಗಡೆ ಬರ್ತೀರಾ. Success assured with a good plans and hard work. ಕೆಲಸಗಳನ್ನ ಮಾಡ್ತಾ ಇದ್ದೀರಾ, ಕಷ್ಟಪಡ್ತಾ ಇದ್ದೀರಾ, ಬಟ್ ಆದ್ರೆ ಯಾವ ರೀತಿಯಲ್ಲಿ ಮಾಡಬೇಕು, ಪ್ಲಾನ್ಸ್ ಮಾಡಿ, ಯಾವುದನ್ನ ಯಾವಾಗ ಮಾಡಬೇಕು ಅಂತ ಪ್ಲಾನ್ಸ್ಗಳನ್ನ ಮಾಡಿ ಅದನ್ನ ಮಾಡಿದ್ರೆ ನಿಮಗೆ ಒಂದು ಸಕ್ಸಸ್ಫುಲ್ ಕಾಣಿಸುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್, the wall ಬಂದಿರುವಂಥದ್ದು. ಓಕೆ, ನೋಡೋಣ ಏನ್ ಮೆಸೇಜಸ್ ಇದೆ. Work, hard work I hate, fan, romance, celebrity, celebration and the party. ಇಲ್ಲಿ ಹಾರ್ಡ್ ವರ್ಕ್ ಮಾಡಿ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಆಲ್ರೆಡಿ ಅದು ಹೇಳಿದೆ, ಹಾರ್ಡ್ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಬಟ್ ಆದ್ರೆ ಅದರಲ್ಲಿ ಸ್ವಲ್ಪ ಪ್ಲಾನ್ಸ್ ಅನ್ನ ಮಾಡಿ ನೀವು ಹಾರ್ಡ್ ವರ್ಕ್ಗಳನ್ನ ಸ್ಮಾರ್ಟ್ ವರ್ಕ್ ಮಾಡಿ ಅಂತ ಅನ್ನುವಂಥದ್ದು. ಇಲ್ಲ ಅಂತ ಅಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗಿಗೆ ಒಳಗಾಗಿ ಓಕೆ ಕಷ್ಟಗಳು ಬರುವಂಥದ್ದು ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಆ್ಯಂಡ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಲ್ರೆಡಿ ತುಂಬಾನೇ ಇದೆ ಲೈಫಲ್ಲಿ ತೋರಿಸ್ತಾ, ಕುಂಭರಾಶಿಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥದ್ದು ತುಂಬಾನೇ ಜಾಸ್ತಿ ಆಗಿ ಸಫರ್ ಮಾಡಿರುವಂಥದ್ದು ಕಾಣಿಸ್ತಾ ಇದೆ. ಬಟ್ ಬಿ ಕೇರ್ಫುಲ್ ನೆಕ್ಸ್ಟ್ ಮುಂದಿನ ಒಂದು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ. ಆ್ಯಂಡ್ ಯಾರೆಲ್ಲ ಮದ್ವೆಗೆ ಟ್ರೈ ಮಾಡ್ತಾ ಇದ್ದೀರಾ, ಎಂಗೇಜ್ ಎಂಗೇಜ್ಮೆಂಟ್ಸ್ ಏನಾದರೂ ಇದೆ, ಓಕೆ ಅದಾಗುತ್ತಾ ಆತ ಅಥವಾ ಕೋರ್ಟ್ ಕಚೇರಿಯಲ್ಲಿ ಏನಾದರೂ ನಮ್ಗೆ ಜಯ ಆಗುತ್ತಾ, ನಮ್ಗೆ ಒಳ್ಳೆಯ ಒಂದು ಬಾಳ ಸಂಗಾತಿ ಸಿಗ್ತಾನ, ಆ ಥರದಲ್ಲೆಲ್ಲ it's very good. Okay, ತುಂಬಾ ಚೆನ್ನಾಗಿರುವಂತಹ ಕಾರ್ಡ್ಸ್ ಪಾಸಿಟಿವ್ ಆಗಿ ಬಂದಿರುವಂಥದ್ದು. ಆ್ಯಂಡ್ ಡೀಪರ್ ಆಗಿ ಏನ್ ಮೆಸೇಜಸ್ ಇದೆ, one card messages. Okay, energetic boundaries, set clear energy boundaries to protect your intuitive power. And ಇಲ್ಲಿ ಯಾರೆಲ್ಲ ಕುಂಭರಾಶಿಯಲ್ಲಿ already you are in the field of spirituality, ಸ್ಪಿರಿಚುವಾಲಿಟಿಯಲ್ಲಿ ಇದ್ರೆ ಅಂತ ಅಂದ್ರೆ ನಿಮ್ಮ ಒಂದು ಎನರ್ಜೀಸ್ ಎಲ್ಲೋ ಒಂದ್ ಕಡೆ ಬ್ಲಾಕೇಜಸ್ ಆಗಿದ್ರೂ ಆಗಿರಬಹುದು, ಎನರ್ಜಿ ಡ್ರೈನ್ ಆಗ್ತಾ ಇರಬಹುದು, ಇಲ್ಲ ಕಾಮನ್ ಆಗಿ ನಾವು ಆ ಥರದಲ್ಲಿ ಇಲ್ಲ ಅಂತ ಅಂದ್ರೂ ಕೂಡ ಎಲ್ಲೋ ಹೋಗ್ ಬರ್ತೀರಾ ಸುಸ್ತಾಗುತ್ತೆ, ಯಾರೋ ಹತ್ರ ಮಾತಾಡ್ತೀರಾ ಸುಸ್ತಾಗತ್ತೆ. ಓಕೆ, ಸೊ ಆ ಥರದಲ್ಲಿ ಇದ್ರೂ ಕೂಡ ಏನ್ ಹೇಳ್ತಾ ಇದೆ ಅಂತ ಅಂದ್ರೆ ನಿಮ್ಮ ಒಂದು ಎನರ್ಜಿ ಸರ್ಕಲ್ ಅನ್ನ ಚೆನ್ನಾಗಿ ಇಟ್ಕೊಳ್ಳಿ ಅಂಡ್ ಪ್ರಾಕ್ಟೀಸ್ ಅನ್ನ ಮಾಡಿ, ಯಾವ್ದನ್ನ ಯಾವಾಗ ಹೇಳ್ಬೇಕು ಅದನ್ನ ಹೇಳಿ. ಓಕೆ, ಎಲ್ಲದನ್ನು ನಿಮಗೆ ಇಂಟ್ಯೂಷನ್ಗೆ ಬಂದಿರುವಂತದ್ದು ಎಲ್ಲದನ್ನು ಹೇಳ್ತಾ ಹೋದ್ರೆ ನಿಮ್ಮ ಒಂದು ಎನರ್ಜಿ ಏನಾಗುತ್ತೆ, ಡ್ರೈನ್ ಆಗುತ್ತೆ. ಸೊ ಎನರ್ಜಿಯನ್ನ ಕಾಪಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಒಂದು ನಿಮ್ಮ ಒಂದು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಬ್ಯೂಟಿಫುಲ್ ಆಗಿ ಬಂದಿರುವಂತಹ ಒಂದು messages. And all the best. ಎರಡ್ ಸಾವಿರದ ಇಪ್ಪತ್ತಾರು ನಿಮಗೆ ಸುಖ, ಸಂತೋಷ, ಸಮೃದ್ಧಿಯನ್ನ ತಂದ್ಕೊಡ್ಲಿ. ಇದು ನನ್ನ ಕಡೆಯಿಂದ wishes. Okay, and thank you so much ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೀಡಿಂಗ್ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.